ಬೇಜಾರಾಯ್ತು, ಅದಕ್ಕೆ ಖುಷಿ ಪಡ್ತಿದ್ರು. ಈ ಸಲ ನಾನು ಉಲ್ಟಾ ಮಾಡಿಬಿಟ್ನಲ್ಲ ಅಂತ ಭಾಳ ಅಂದ್ರೆ ಭಾಳ ಬೇಜಾರಾಯ್ತು.
ಗಜ್ಜ ಕೊಟ್ರ ನೀ ಗಜ್ಜ. ಹಾಂ.
ನಮ್ಮ ನಂಬರ್ ನಮ್ಮ ಸಬ್ಸ್ಕ್ರೈಬರ್ ಕಡೆ ಎಷ್ಟು ಜನದ ಕಡೆ ಐತಿ, ಎಲ್ಲರೂ ಫೋನ್ ಮಾಡಿಬಿಟ್ರಿ ಈಗ ಆಲ್ರೆಡಿ. ಬಿಡು ಅಂದ್ರೆ ಬಿಡ್ತೀನಿ ಅದನ್ನು. ಈಗೇನು ಎಲ್ಲ ಬಿಟ್ಟೆ ಬಿಟ್ಟಿನಿ, ಮತ್ತೆ ಅದನ್ನಾರ ಇಟ್ಕೊಂಡೆ. ಏ ನಕ್ಕೋತ ಹೊಕ್ಕಾಳ ದೀಪಾಗೂ. ನಿನಗೂ ಒಂದ್ಸಲ ಬೇಜಿದ್ರಾಳ, ನನಗೂ ಒಂದ್ಸಲ ನೀನು ಹಂಗೆ ಫ್ರ್ಯಾಂಕ್ ಮಾಡಿ. ಮನೆಗೆ ಯಾರೋ ಬಂದಾರ ಏ ದೀಪ? ಮನೆಗೆ ಭಾಳ ಮಂದಿ ಬಂದಾರ ಒಂದು.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel. Last video ನೋಡ್ದಂಗ ಪ್ರೇಮು ಅದ್ರ ಬಗ್ಗೆ ಒಂದು ಸ್ವಲ್ಪ ಏನೋ ಮಾತಾಡ್ಬೇಕಂತ, ಅವ್ನು ಸ್ವಲ್ಪ ಬೇಜಾರಾಗೈತಿ, ಏನೋ ಹೇಳ್ಕೊಬೇಕಂತ ನಿಮ್ಮ ಮುಂದೆ ಹೇಳ್ತಾನಂತ ಕೇಳ್ರಿ.
ಎಲ್ರಿಗೂ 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 ಮನಸ್ಸಿಂದ ಸಾರಿ, ಕ್ಷಮೆ ಇರಲಿ. ನನ್ನಿಂದ ನಿಮಗೆ, ನಾನು ಮಾಡಿರೋ ಆ ಫ್ರ್ಯಾಂಕಿಂದ ನಿಮ್ಗೆಲ್ಲರಿಗೂ ಬೇಜಾರಾಗೈತಿ, ದೀಪಾಗ್ ಬೇಜಾರಾಗೈತಿ, ಎಲ್ಲರೂ ಭಾಳ ಅಪ್ಸೆಟ್ ಆಗಿರಿ. ಅದಕ್ಕೆ ಎಲ್ಲರಿಗೂ ಸಾರಿ ಕೇಳ್ತೀನಿ. ನನಗೆ ಆ್ಯಕ್ಚುಲಿ ಗೊತ್ತಿದ್ದಿಲ್ಲ ದೀಪ ಈ ಥರ ರಿಯಾಕ್ಟ್ ಮಾಡ್ತಾಳಂತ. ರಿಯಾಕ್ಟ್ ಮಾಡಿಬಿಟ್ಲು, ಹೆಂಗೂ ವಿಡಿಯೋ ಆಯಿತು, ಅದನ್ನು ಬಿಟ್ಟೆ. ನೀವು ಈ ಥರ ಇದು ಮಾಡ್ತೀರಂತ ನನಗೆ ಎಷ್ಟು ಬೇಜಾರು ಹಾಕಿರಿ ಅಂತ ಗೊತ್ತಿದ್ರೆ ನಾನು ವಿಡಿಯೋನ ಬಿಡ್ತಿದ್ದಿಲ್ಲ. ಅದಕ್ಕೆ ಎಲ್ಲರಿಗೂ ಸಾರಿ ಕೇಳ್ತೀನಿ. ಇನ್ನೊಂದು ಸಲ ದಯವಿಟ್ಟು ಕ್ಷಮೆ ಇರಲಿ. ಇನ್ನೊಂದು ಸಲ ಆ ಥರ ಫ್ರ್ಯಾಂಕ್ ಮಾಡೋಕ್ಕೆ ಹೋಗಲ್ಲ ನಾನು. ಆ ಥರ ಫ್ರ್ಯಾಂಕ್ ಮಾಡೂ ಇಲ್ಲ, ನಾನು ಯಾವಾಗಲೂ ಮಾಡಿಲ್ಲ. ದೀಪ ಫಸ್ಟಿಗೆ ಆಕಿ ಸೀರಿಯಸ್ ಹಾಕಾಳ, ಕಾಮಿಡಿ ಮಾಡ್ತಾಳ ಅಂತ ನಾನು ಅನ್ಕೊಂಡು ಮಾಡಿದೆ. ಆಕಿ ಅಳಕತ್ತನ ನಾನು ನಿಮಗೆ ಹೇಳಿದೆ ಕ್ಯಾಮ್ರಾ ಒಳಗೆ, ಆಕಿ ಅಳಕತ್ತ ಸ್ಟಾಪ್ ಮಾಡ್ತೀನಂತ. ಆದ್ರೆ ನೋಡು ಮೀನ ಕಂಟಿನ್ಯೂ ಮಾಡುವಂತ ಯಾಕೆ ಮಾಡಿದ್ನ ಮಾಡಿದೆ. ಸರಿ ಏನೋ ತಪ್ಪು ತಪ್ಪು ತಪ್ಪೇ ಮಾಡಿದೆ. ಆದ್ದರಿಂದ ನಿಮ್ಗೆಲ್ಲರಿಗೂ ನೋವಾಗೈತೆ ಅಂತ ಗೊತ್ತಾಯಿತು. ಈ ಥರ ವಿಡಿಯೋ ನಮಗೆ ಬೇಡ, ಈ ಥರ ಮಾಡಬೇಡ್ರಿ, ಒಳ್ಳೆಯ ರೀತಿಯಿಂದ ಹೇಳಿರಿ, ಬೈದು ಹೇಳಿರಿ, ಎಲ್ಲ ರೀತಿ ಹೇಳಿದ್ರಿ. ಆಮೇಲೆ ಗೊತ್ತಾಯ್ತು ಈ ಥರ ಮಾಡಬಾರ್ದಿತ್ತು ನಾನು ಅಂತ. ಅದೇ ನಕಲಿ ಹೋಗಿ ಚಕಲಿ, ತಮಾಷೆ ಹೋಗಿ ಅಮಾಶಿ ಹಂಗೆ ಅಂತಾರಲ್ಲ, ಹಂಗಾಗತ್ತೆ ಕರೆಕ್ಟ್. ಹುಲಿ ಬಂತು ಹುಲಿ ಕತೆ ಅದನ್ನು ಕೇಳಿವಿ. ಬಟ್ ಈ ಥರ ಆಗುತ್ತೆ ಅಂತ ಅನ್ಕೊಂಡಿರಲಿಲ್ಲ, ಅದಕ್ಕೆ ಬಿಟ್ಟಿನಿ. ಎಲ್ಲರಿಗೂ ಸಾರಿ. ನೆಕ್ಸ್ಟ್ ಟೈಮ್ ಈ ಥರ ಯಾವುದೂ ಫ್ರ್ಯಾಂಕ್ ಮಾಡಲ್ಲ. ಹಿಂದೂ ಮಾಡಿಲ್ಲ ನಾನು, ಇದೊಂದು ಮಾಡಿದ್ದು. ಈ ಥರ ಆಗುತ್ತೆ ಅಂತ ಗೊತ್ತಿಲ್ಲ, ಮಾಡೀನಿ. ಏನು ಈಗ ಈಗ ಮಾತಾಡಕತ್ತೀನಿ ಎದಕ್ಕಂದ್ರೆ, ನಿಮಗೆ ಬೇಜಾರು ಮಾಡಿನಲ್ಲ ಅಂತ ನನಗೆ ಭಾಳ ಬೇಜಾರಾಗೈತಿ. ಅಷ್ಟು ಜನಕ್ಕೆ ನಾನು ಬೇಜಾರು ಮಾಡಿಬಿಟ್ನಲ್ಲ, ಒಂದು ಸಣ್ಣ ತಪ್ಪು ಗೊತ್ತೋ ಗೊತ್ತಿಲ್ಲ ಅದನ್ನಷ್ಟು ಮಾಡಿ ದೀಪಾಗ ಅಳಿಸ್ಬಿಟ್ಟೆ, ನಿಮಗೆ ಬೇಜಾರು ಮಾಡಿಬಿಟ್ಟೆ, ನನ್ನಿಂದ ಇಷ್ಟೆಲ್ಲ ಆಯ್ತಲ್ಲ ಅಂತ ಒಂದು ಸ್ವಲ್ಪ ನನಗೆ ಬೇಜಾರಾಯ್ತು. ಅದಕ್ಕೆ ಬಾ ಕಂಟಿನ್ಯೂ ಮಾಡಿಲ್ಲ.
ಏನಿಲ್ಲ ಬಿಡು, ನನಗೆ ಆ ಕ್ಷಣಕ್ಕೆ ಸ್ವಲ್ಪ ಬೇಜಾರಾಗಿತ್ತು ಅಷ್ಟೇ, ಮತ್ತು ಅದನ್ನು ಮರ್ತೀನಿ.
ಹ್ಞೂ.
ಏನಿಲ್ಲ, ನಾನು ಕ್ಷಮಿಸ್ತೀನಿ ನಿನಗೆ, ನೀವು ಕ್ಷಮಿಸ್ಬಿಟ್ರಿ ಅವನಿಗೆ ಪಾಪ. ಹಾಂ ಹ್ಞೂ ಕ್ಷಮೆ ಕ್ಷಮೆ ಇರ್ತೈತೆ ನಿನಗೆ, ಸಿಗುತ್ತೆ ಸಿಗುತ್ತೆ. ಹಾಂ.
ಹ್ಞೂ, ಆಯ್ತು ನಡಿ.
ಹಾಂ, ಆಯ್ತು ನಡಿ. ಸ್ವಲ್ಪ ಒಂಥರ ಮನ್ಸಿಗೆ ಬೇಜಾರಾಗೈತೆ ಅವನಿಗೆ ಎಲ್ಲ ಕಮೆಂಟ್ಸ್ ಅದಕ್ಕೆ ನೋಡಿ.
ನನಗೇನೋ ಆಗಿಲ್ಲ.
ಹ್ಞೂ.
ನನ್ಗೆ ಯಾರು ಅವ್ರಿಗೆ ಬೇಜಾರು ಮಾಡಿಬಿಟ್ನಲ್ಲ ಅಂತ ಅಷ್ಟು ಜನಕ್ಕೆ ನಾ ಒಬ್ಬನೇ ಬೇಜಾರು ಮಾಡಿಬಿಟ್ಟಲ್ಲ.
ಅದೇ ನಿಮಗೆ ಬೇಜಾರಾಗೈತೆ ಅಂತ ಅವನಿಗೆ ಬೇಜಾರು. ಹಾಂ, ಮಾಡಿಬಿಟ್ಟಲ್ಲ ಅಂತ ಸ್ವಲ್ಪ.
ಎಲ್ಲರೂ ಆ ಒಂದು ವಿಡಿಯೋ ಚಲೋ ಬಿಡ್ತಾರಂತ ಕಾಯ್ಕೊಂಡು ಕೂತಿರ್ತಾರೆ ಪಾಪ. ನಾನು ಸಡನ್ನಾಗಿ ಆ ಥರ ಬಿಟ್ಟು ಖುಷಿಯೊಳಗಿದ್ದವ್ರಿಗೆ, ಪ್ರತಿ ಸಲಾನು ಬೇಜಾರೊಳಗಿದ್ದವ್ರಿಗೆ ಖುಷಿ ಪಡಿಸ್ತಿದ್ವಿ, ಏನರ ಮಾತಾಡಿ ನಗಿಸ್ತಿದ್ವಿ, ಏನೋ ಒಂದು ಖುಷಿ ಪಡ್ತಿದ್ರು.
ಹ್ಞೂ.
ಈ ಸಲ ನಾನು ಉಲ್ಟಾ ಮಾಡಿಬಿಟ್ನಲ್ಲ ಅಂತ ಭಾಳ ಅಂದ್ರೆ ಭಾಳ ಬೇಜಾರಾತು, ಹೇಳ್ಕೊಳಕ್ಕಾಗಲ್ಲ. ಅದನ್ನು ಫುಲ್ ಇವತ್ತು ಪೂರ್ತಿ ದಿನ ಅನ್ಭವ್ಸೀನಿ. ಬೆಳಗ್ಗೆ ಬಿಟ್ಟು ಆಗ ಬೆಳಗ್ಗೆ ಮಾಡಿದ್ದದು ಇದೇ ಈವ್ನಿಂಗ್ ಈ ಲಾಗ್ ಮಾಡಾಕ್ತೀವಿ. ಇವತ್ತು ಫುಲ್ ದಿನ ಅದನ್ನು ಅನ್ಭವ್ಸೀನಿ. ಈಗ ನಾನು ಜೋಸ್ಲೆ ನಿಮ್ಮೊಂದು ಲಾಗ್ ಮಾಡೋಕ್ಕೂ ನನಗೆ ಆಗವಲ್ತು. ಎಲ್ಲ ಕಮೆಂಟ್ಸ್ ಓದೀನಿ, ಆದರೆ ಯಾವಕ್ಕೂ ರಿಪ್ಲೈ ಮಾಡಿಲ್ಲ. ರಿಪ್ಲೈ ಮಾಡೋಕ್ಕೂ ನನಗೆ ಮುಖ ಇರಲಿಲ್ಲ, ಏನಂತ ರಿಪ್ಲೈ ಅದಕ್ಕೆ ನಾ ಓದಿ ಎಲ್ಲ ಓದಿದೆ.
ಅದಕ್ಕೆ ಲಾಗ್ ಮಾಡಿ ಲಾಗ್ ಮುಖಾಂತರ.
ಅದಕ್ಕೆ ಲಾಗ್ ಮುಖಾಂತರ ಹೇಳಿದ್ರೆ ಆಯಿತು, ಕ್ಷಮೆ ಕೇಳ್ತೀನಿ ಡೈರೆಕ್ಟಾಗಿ ಅಂತ. ನಿಮ್ಮ ಮನಸ್ಸಿಗೆ ನನ್ನಿಂದ ಬೇಜಾರಾಗೈತೆ ಅಂತ ಗೊತ್ತು, ಇನ್ನೊಂದು ಸಲ ಕ್ಷಮೆ ಇರಲಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಸಾರಿ.
ಆಯ್ತು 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 ಆಯಿತು. ಹ್ಞೂ ಸರಿ, ಈಗ ಸ್ವಲ್ಪ ಬೇಜಾರು ಕಳ್ಕೊಳಕ್ಕೆ ನಾವು ಹೊಂಟೀವಿ ಅಣ್ಣಾರ ಮನೆಗೆ. ಅಣ್ಣಾರ ಮನೆಗೆ ಹೋಗಿ ಅವ್ರು ಏನು ಮಾಡತ್ತಾರ ನೋಡಿಕೊಂಡು ಸ್ವಲ್ಪ ಅವ್ರ ಕೂಡ ಎಲ್ಲರ ಜೊತೆ ಇದ್ರೆ ಸ್ವಲ್ಪ ಫ್ರೀಯಾಗಿ ಮನಸ್ಸು ಫ್ರೀ ಆಗತ್ತಂತ ಹೋಗಿ.
ಖರೆ ಅದು ವಿಡಿಯೋ ಮಾಡಿಬಿಟ್ಟು ಮಾಡಿಬಿಟ್ಟು ಮನಸ್ಸು ಭಾಳ ಬೇಜಾರಾಗ್ಬಿಡ್ತು
ಹಾಂ, ನನಗೂ ಸ್ವಲ್ಪ ಬಿಟ್ಟಾಗ ವಿಡಿಯೋ ಅಂತೂ ಕಮೆಂಟ್ಸ್ ಹೋದಾಗ ಒಂಥರ ಎಷ್ಟೋ ತನ ಇದನ್ನೇ ಆಗ್ಬಿಡ್ತು ನನಗೆ, ಯಾಕೆ ಹಂಗಾಯ್ತು ಅಂತ.
ನನಗೆ. ಆ ವಿಡಿಯೋ ನೋಡಿದಾಗ ಅನಿಸ್ತು, ಪಾಪ ಅಂತ ಅನಿಸ್ತು.
ಹ್ಞೂ.
ಎಲ್ಲರಿಗೂ ಆ ಥರ ಅನಿಸುತ್ತೆ, ನಾವು ಕಾಮಿಡಿ ಮಾಡ್ಕೋತ ಬಂದೀವಲ್ಲ, ಹೆಂಗೆ ಫ್ರ್ಯಾಂಕ್ ಮಾಡ್ಯಾರ ನೋಡಂತ ನಗ್ತಾರ ಅಂತ ನಾನು ಹಿಂಗೆ ಅನ್ಕೊಂಡ್ಬಿಟ್ನಲ್ಲ, ಅಲ್ಲಿ ಎಡವಟ್ಟಾಯ್ತು. ಇಲ್ಲ ವಿಡಿಯೋನೇ ಬಿಡ್ತಿದ್ದಿಲ್ಲ ನಾನು.
ಓಕೆ, ಇರ್ಲಿ ಬಿಡು ಇರ್ಲಿ ಬಿಡು. ಬಾಯಿಗೆ ಅಣ್ಣಾರ ಕಡೆ ಹೋಗುಮು. ನಮ್ಮ ಇವಂಗ ಆರವ್ಗ ಜಳಕ ಮಾಡಿ ಮನಗಿಸಿದ್ವಿ, ಮಕ್ಕೊಂಡಾನ, ಅವ್ನಿಗೆ ಕರ್ಕೊಂಡು ಹೋಗ್ಬೇಕೀಗ. ಸ್ವಲ್ಪ ಅವ್ರ ಕೂಡ ಮಾತಾಡಿ ಸ್ವಲ್ಪ ನಗುದು ಪಗುದು ನಾಲ್ಕು ಜನ ಕೂಡಿ ಮಾಡ್ತೀವಲ್ಲ, ನಮ್ಮದು ನಾವು ಮರಿತೀವಿ. ಅಲ್ಲಿಗೆ ಹೋಗಿ ಬರೋಣ ಬರ್ರಿ. ಅಣ್ಣಾರ ಮನೆಗೆ ಹೋಗೋಕ್ಕಿಂತ ಮುಂಚೆಕ ಅವ್ರು ಏನು ಮಾಡಕತ್ತಾರ ಅಂತ ಕೇಳಿ ಹೋಗೋಣ ಬರ್ರಿ.
ಹೊಸ ಅರ್ಬಿ ಹಾಕೊಂತೀನಿ ನಾನು.
ಹಲೋ,
ಹಲೋ, ಹೇಳಿಪ್ಪ.
ಏನು ಮಾಡತ್ತೀರಣ್ಣ?
ಬರ್ತೀನಿ ಇನ್ನೊಂದು ಅರ್ಧ ತಾಸ್ನಾಗ. ಇಲ್ಲಿಂದ ಬಿಡ್ತೀನಿ ಈಗ.
ಹಾಂ
ಇಲ್ಲಿಂದ ಬಿಟ್ಟ ಅಲ್ಲಿ ಇರ್ತೀನಿ.
ಹಾಂ, ಬಾ ಬಾ. ಅವನು ಮಕ್ಕೊಂದಾನ ಅನ್ಕತಾನ, ಮಕ್ಕೊಲಿ ಅವನು. ಅವ ಎದ್ದಿಂದ ಅರ್ಬಿ ಅದು ಹಾಕಿ ಕರ್ಕೊಂಡು ಹೋಗ್ಬೇಕು ಅವನಿಗೆ. ಅಷ್ಟೊತ್ತಿಗೆ ನಾನು ಒಂದು ಸ್ವಲ್ಪ ಚಾಗಿ ಕುಡಿದು ಚಾ ಚಪಾತಿ ತಿಂದು, ಬಿಸಿ ಬಿಸಿ ಚಪಾತಿ, ಹೊಸ ಬಟ್ಟೆ ಹಾಕ್ತೆ.
ಹೊಸ ಬಟ್ಟೆ ಹಾಕೊಂಡು, ಹೊಸ ಬಟ್ಟೆ ಹಾಕೊಂಡು
ಹ್ಞೂ, ಹಾಕಿ ಹಾಕತ್ತೆ, ಹೊಸ ಬಟ್ಟೆ ಹಾಕ್ತಾನಂತ ಮನೆ ತಂದಿದ್ದು.
ಬರೀ ಇವೇ ಬಟ್ಟೆ ಹಾಕೊಂಡ್ ಬರ್ತಿರಲ್ಲ ಅಂತಿಲ್ಲಲ್ಲ, ಹೊಸ ಬಟ್ಟೆ
ಸರಿ ಬರ್ರಿ, ಚಾ ಚಪಾತಿ ತಿಂದು ಹೋಗು. ಏ ನೋಡ್ರಿ, ಆರವನ್ ಔಟ್ಫಿಟ್ ಮಣ್ ತಗೊಂಬಂದಿದ್ದು ಮಾರ್ಟ್ ಒಳಗೆ ಬಟ್ಟಿ. ಹೊಸ ಬಟ್ಟೆ ಹಾಕೊಂಡ್ರಿ ಮಗನೇ ನೀವು? ಹೊಸ ಬಟ್ಟೆ, ಹೊಸ ಬಟ್ಟೆ ಹಾಕೊಂಡಿರಿ.
ಸಿಗೋತು.
ಅಲ್ಬುರ್ಕಿ ಅಲ್ಬುರ್ಕಿ ಹೊಸ ಬಟ್ಟೆ ಹಾಕೊಂಡಿದ್ದು ಅಲ್ಬುರ್ಕಿ. ಮಾ ಮಾಮ್ ಮಾ. ಒಲ್ಲಚ್ಚು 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 ಒಲ್ಲಮ್ಮ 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 ಒಲ್ಲಮ್ಮ.
ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಫೋನ್ ಮಾಡಿದ್ರು ಬದಾಮಿಯಿಂದ. ಅವರು ಒಂದು ಸ್ವಲ್ಪ ಹೇಳಿದರು, ಆ ಥರ ಮಾಡಬೇಡ್ರಿ, ನಾನು ಹತ್ತೀನಂತ. ಅದಕ್ಕೂ ಅವರಿಗೂ ಸಾರಿ ಕೇಳೀನಿ. ಅವರು ವಿಡಿಯೋ ನೋಡ್ತಿರ್ಬೋದು, ನಿಮಗೂ ಸಾರಿ ಕೇಳೀನಿ ಫೋನ್ ಒಳಗೆ. ಮತ್ತೊಮ್ಮೆ ಫೋನ್ ಮಾಡಿ ಆ ಥರ ಮಾಡಬೇಡ್ರಿ, ನಾವು ಹತ್ತೀವಿ ವಿಡಿಯೋ ನೋಡೋದ್ರೆ ಗೊತ್ತಾಯ್ತು ನನಗೆ ಎಲ್ಲರಿಗೂ ಬೇಜಾರಾಗೈತೆ ವಿಡಿಯೋಯಿಂದ ಅಂತ. ಅದನ್ನು ಅಲ್ಲಿಗೆ ಬಿಡು ಗೈಸ್, ಪ್ಲೀಸ್ ಬರ್ರಿ. ಕುಷ್ಟಗಿಯಿಂದ ಇನ್ನೊಬ್ಬರು ಸಬ್ಸ್ಕ್ರೈಬರ್ ನಮಗೆ ಫೋನ್ ಮಾಡಿದ್ರು, ಅವರು ಆ ಥರ ಮಾಡಬೇಡ್ರಿ ಅಂದರು. ಓಕೆ ಅಣ್ಣ, ಆ ಥರ ಮಾಡಲ್ಲ. ಲಾಸ್ಟ್ ವಿಡಿಯೋ ಇದು, ಲಾಸ್ಟ್ ಫೈನಲ್ ವಿಡಿಯೋ ಇದು. ಫ್ರ್ಯಾಂಕ್ ಅಂತ ಮಾಡಿದ್ವಿ, ಏನ್ರ ಮಜಾಕ್ ಮಾಡಿರ್ತೀನಿ, ಇಲ್ಲ ಫ್ರ್ಯಾಂಕೇ ಮಾಡೋಕೆ ಹೋಗಲ್ಲ ಇನ್ಮೇಲೆ.
ತೆಗೀದು.
ವಿಡಿಯೋ ಮಾಡು ಮೂಡ್ ಹೋಗೈತೆ ನನಗೆ. ಈಗ ಜಸ್ಟ್ ಬಂದೀವಿ. ಏನ ಚಟಿ ತೆಗಿತಾವ ಮಮ್ಮಿ ನಿಂದು?
ಕುಚಿ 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 ಕುಚಿ.
ತಡೆ.
ಏ ಇದ್ರ ಸ್ವಲ್ಪ ದಪ್ಪ ಕಾಣತ್ತ, ನೆದ್ರಕೈತಿ.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ದಪ್ಪ ಕಾಣಕತ್ತಾನ
ಹೌದಿಲ್ಲ, ನೆದ್ರಕೈತಿ ಹುಡುಗಗ.
ಅವ. ಇಲ್ಲಿ ದಪ್ಪ ಅದಾನ.
ತೆಳ್ಳ ಬಡಕದೈತಿ, ತಳ್ಳ ಹುಡುಗ.
ಬಡಕ್ ಬಡಕ್ ಐತಿ ನೋಡ್ರಿ. ಅಬ್ಬಬ್ಬ, ಏನಪ್ಪ ತೋಳು ಮಡ್ಸ್ ಮಗನೇ, ಹಿಂಗೆ ತೋಳು ಮಡ್ಸ್. ನಮ್ಮಪ್ಪ ಸಣ್ಣವಿದ್ದಾಗ ಅವ ಇನ್ನೂ ಒಂದು ತಿಂಗಳದ ಏನೋ 20 ದಿನದಿದ್ದ, ಅವನಿಗೆ ಹಿಂಗೆ ತೋಳು ಮಡ್ಸೋದು, ಹಿಂಗೆ ಕಾಲರ್ ಮಡ್ಸೋದು, ಗುಂಡಿ ಬಿಚ್ಚೋದು ಸ್ಟೈಲ್, ಗುಂಡಗತೆ ಸ್ಟೈಲ್ ಮಾಡಿಸಿದ್ದ ಅವನಿಗೆ. ಆಗ ಮಡ್ಸ್ಕೊಂಡು ನೋಡು. ಚಿತ್ತಾರ ಚಿತ್ತಾರ. ಹ್ಞೂ ಹ್ಞೂ ಯಾರಿಗೆ ನೋಡ್ತಿ ಮಗನೇ?
ನೋನೇಮ್ಮ ದೊಡ್ಡ ಮಗ ನೋಡ್ತಾನ, ದೊಡ್ಡ ಮಗ, ದೊಡ್ಡ ಮಗ. ಗಜ್ಜ ಕೊಟ್ರ ನೀ ಗಜ್ಜ.
ಕಟ್ಟಾರ. ಹ್ಮ್.
ಹಾ
ಎಬ್ಸಿಡಿವಾದ.
ಸುಮ್ಮ ಕುಂತ್ರ ನೋಡವ ಹೆಂಗ ಸುಮ್ ಕುಂದಿರ್ತಾನ ನಾನು. ಒಟ್ಟು ಅದ್ದಾಡ್ದ ಒದ್ದಾಡ್ದ ಒದ್ದಾಡ್ದ ಒದ್ದಾಡ್ದ.
ಸಾಲಿ ಕೈ ಕಟ್ಟೋದು ಈಗ ಮಾಡ್ತಿ ಏನು? ನಿಂದ ಎಷ್ಟು ನಿಂದ.
ಬರೇ ನಿಂದಿರ್ಸ್ರಿ, ಕುಂದರ್ಸ್ರಿ.
ಬರೇ ನಿಂದ್ರಸ್ರಿ, ಮಾತಾಡ್ಸ್ರಿ.
ಸುಮ್ಮ.
ಏನ್ ನೋಡ್ತೀಗ ಅದನ್ನ ಮುಂದೆ ಬಂದಿತ್ತಿ ಹಿಂಗ್ ಮಾಡಿ ನೋಡ್ತಾನ ನೋಡದನ್ನ.
ಹಾನಲೇ ಓಡ್ಕೋತ್ ಬಾ, ಓಡ್ಕೋತ್ ಬಾ ನನ್ನ ಕಡೆ ಬಾ, ಓಡ್ಕೋತ್ ಬಾ, ಬಾ ಬಾ, ಓಡ್ಕೋತ್ ಬಾ, ಬಾ ಬಾ ಬಾ. ನಡಿ, ಹಂಗೆ ನಡಿ. ಬಾ ಬಾ.
ಬಾ.
ಅಲ್ಲಿ ಹೆಜ್ಜೆ ಕಿತ್ತು ಒಳ್ಳೆ ಅಲ್ಲಿ ಹಿಡ್ದನು. ಏ ನಡ್ದೆ ಚಪ್ಪ ಚಪ್ಪ. ಆ ಮಾಡ ಅವನಿಗೂ ಬೊಮ್ಮೆ ಮಾಡಿದ್ದೆ.
ಕೂದ ಹಿಡಿತಾನ.
ಬಿಡ್ಲೆ. ಏಯ್ ಹುಲಿ
ಇನ್ನ ನಿಮ್ಮ ಸಣ್ಣ ಅದಾವ, ನಮ್ಮ ಅಂತ ಹಿಡಿದ್ನಂದ್ರ ನಾವೇ ಬಿಡಿಸ್ಕೋಬೇಕು.
ಅರ್ಧ ಬಿಡ್ತನ.
ಸುಳ್ಳಿ ಸುತ್ತಿ ಬಿಡು.
ಹಾ.
ಶೋಚನು ಶೋಚನು ಶೋಚನು.
ಇದು ಸಾಲಿ ಚಡ್ಡಿ ಆಗೈತಿ.
ಹಾಂ, ಅದ ನನಗೂ ಹಂಗೆ ಅನ್ಸಾವತೈತಿ.
ಸಾಲಿದ.
ಸಾಲಿ ಚಡ್ಡಿ ಸಾಲಿ.
<laughs>
ಶಾಲಿಗೆ ಹೊಂಟಾನ ಮತ್ತೀಗ.
ಅಯ್ಯೋ.
ನೀ ಭಾಳ ಚಡ್ಡ ಕೊಟ್ಟಿ ಕೂದ್ಲ. ನೀ ಹೆಂಗೆ ಮಾಡಿದ ನಡೆಯಂಗಿಲ್ಲ. ಗೆಟ್ ಔಟ್ ನಮ್ಮ ಕಡೆಯಿಂದ. ಸೈಲೆಂಟ್ ಇರ್ಬೇಕು, ಸುಮ್ಮ ಇರ್ಬೇಕು.
6 ತಿಂಗಳು ಹುಡ್ರು ಟಿ ಶರ್ಟ್ ಅದು ಸಣ್ಣದಾಗತ್ತ ನೋಡು.
ಹ್ಮ್.
ನಾ ಬರ್ತು ಅಂತ ನಾ ತಂದೆ.
ಎಷ್ಟು ದಿನ ಹೋಗ್ತಿಲ್ಲ ಹೊಟ್ಟಿಗೆ? ಎಷ್ಟು ದಿನ ಆಗೈತಿ?
ಚಡ್ಡಿ ಚಡ್ಡಿ ನೋಡಿ ಎಲ್ಲಿ ಹೇಳೈತಿ ಚಡ್ಡಿ. ಹಿಂದ ಹೊಳಸು, ಹಿಂಗೆ ಹೊಳಸವನಿಗೆ.
ಇಲ್ಲ, ಅದು ಡೈಪರ್ ಹಂಗ್ ಬಂದೈತದು.
ಸ್ಟೈಲ್ ಸ್ಟೈಲ್ ಪಾಸನ್ ಪಾಸನ್ ಮಾಡ್ತಾರೆ ಪಾಸನ್. ಕೊಯ್ಯ ಹತ್ರ ದುಪ್ಪರು ಬಕ್ಕ ಇಷ್ಟು ಪವರ ನೋಡ ಈಗ.
ಏ, ಏನ್ರ ಕುಂತಿರ್ತಿ ಕೊಡಾಕ್ ಹೋಗ್ತೀವಲ್ಲ.
ಕೈ ಹಿಡಿದು ಬಾಯಾಗ ಇಟ್ಕೊಳಣ.
ಹ್ಞೂ.
ಈಗ ಜಸ್ಟ್ ಎದ್ದೀವಿ ನಾವು. ಇವ ಎದ್ದೇಳದ್ರೊಳಗೆ ಜಲ್ದಿ ಕೆಲಸ ಮಾಡ್ಕೋಬೇಕಂತ ಅಲ್ಲಿ ಹೊರಗೆ ಕುಂತು ಪ್ಲ್ಯಾನಿಂಗ್ ಮಾಡ್ಕೊಳಕತ್ತೀವಿ ನಾವು. ಅವ ಎದ್ದೇಳದ್ರೊಳಗೆ ಕಸ ಹೊಡಿಗಿ, ಭಾಂಡೆ ತಿಕ್ಕಿ, ಇದು ಮಾಡಿ ಇದು ಮಾಡಿಬಿಡು ಅಂತ ನಾನು ಆಗತ್ತೇನೆ. ಮತ್ತು ಅವ ಎದ್ದು ಕುಂತ್ರ ನಾ ಹಿಡ್ಕೊಂಡು ಕುಂದ್ರಬೇಕಂತ ನಾನು ಆಗತ್ತೀನಿ. ಯಾವಾಗ ಎದ್ದೆ ರೇ? ಯಾವಾಗ ಎದ್ದಿ?
ಈಗ ಎದ್ನವ.
ಯಾರು ಈಗ ಜಸ್ಟ್ ಎದ್ಯಾ? ಯಾರು ಯಾರು? ಆರ ಆರ.
ಮಮ್ಮಿ ನೋಡ್ತಾನವ, ಮಮ್ಮ ನೋಡ್ತಾನವ, ಅಮ್ಮ ನೋಡ್ತಾನವ, ಪಪ್ಪ ನೋಡಲ್ಲವ. ಗುಡ್ ಮಾರ್ನಿಂಗ್ ಮಗ್ನೆ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಮಗನೇ.
ದೊಡ್ಡ ಮನುಷ್ಯ ಆಗ್ಬಿಟ್ಟ. ಈಗ ನೋಡ್ತಾನ ನೋಡ್ ಪಪ್ಪ, ಈಗ ನೋಡ್ತಾನ ನೋಡ. ಬೆಳಗ್ಗೆಯಿಂದ ಫೋನ್ ಬರಾಕತ್ತಾವು. ಮತ್ತೆ ಬೆಳಗ್ಗೆ ನಮ್ಮ ಸಬ್ಸ್ಕ್ರೈಬರ್ ಕಡೆ, ನಮ್ಮ ನಂಬರ್ ನಮ್ಮ ಸಬ್ಸ್ಕ್ರೈಬರ್ ಕಡೆ ಎಷ್ಟು ಜನದ ಕಡೆ ಐತಿ, ಎಲ್ಲರೂ ಫೋನ್ ಮಾಡಿಬಿಟ್ರಿ ಈಗ ಆಲ್ರೆಡಿ. ಎಲ್ಲರೂ ಫೋನ್ ಮಾಡಿಬಿಟ್ಟು ನಿನ್ನ ಮ್ಯಾಲೆ ಭಾಳ ಸಿಟ್ಟು ಬಂದೈತಣ್ಣ, ಹಂಗೆ ಮಾಡಬಾರ್ದಿತ್ತು, ನೀನು ಯಾಕೆ ಹಂಗೆ ಮಾಡಿದಿ? ಮತ್ತೊಬ್ಬರು ವಾಯ್ಸ್ ಮೆಸೇಜ್ ಮಾಡಿದ್ರು, ಬೈದರು. ನನಗೂ ಗೊತ್ತಿದ್ದಿಲ್ಲಲ್ಲ ಹಿಂಗಾಗುತ್ತಂತ. ಹಂಗಾಗುತ್ತಂತ ಗೊತ್ತಿದ್ರೆ ನಾನು ಅಷ್ಟು ಕ್ರೂರಿ ಅಲ್ಲ. ಈಗ ಹೆಂಗೆ ಅಳಕತ್ಬಿಟ್ಲಲ್ಲ ಆಕಿ, ಈಗ ಹೆಂಗೆ ಸ್ಟಾಪ್ ಮಾಡಲಿ? ಏನೋ ಆಗತ್ತೆ ಬಿಡು ಅಂತ ಏನೋ ಗೆದ್ದಿದ್ನಲ್ಲ.
7ಕ್ಕನ ಎದ್ದಿದ್ದ.
7:15ಕ್ಕೆ ಎದ್ದಿದ್ದ. ಎದ್ದು ಒಂದು ತಾಸು ಆಟ ಆಡಿ ಮತ್ತೆ ಮಕ್ಕೊಂಡ. ಮತ್ತೆ ಒಳ್ಳೆ ಎದ್ದು ಒಂದು ತಾಸು ಆಡಿದ ನಾನು. ಯಾವಾಗ ಮಾಡಿ ಹಿಂದೆ ಒಳ್ಳೆ ನೋಡ್ತಾನೆ ನೋಡು, ತಲೆ ಹಿಂಗೆ ತಿರುಗಿಸಿ ನೋಡ್ತಾನೆ.
ನನಗ ತಲಿ ನೋಡಿ ಮುಂಜಾನೆ ನಟ್ಲೆ ಕಾರಿಗೆ ಗಯ.
ಬೆಕ್ಕದಂಗೆ ಹಚ್ನಿ ಕಾಡ್ಗಿ ಗಯ.
ನಾನು ದೀಪಾ ರಾತ್ರಿ 2 ಗಂಟೆಗೆ ಮುಕ್ಕೊಂಡಿವಿ. 2 ಗಂಟೆ ಮಟ್ಟನೂ ಮಾತಾಡೋದು ಕುಂತೀವಿ, ಅದು ಇದು ಅಂತ. ಮತ್ತು ಫ್ರ್ಯಾಂಕ್ದೇ ಒಂದು ತಾಸು 2 ತಾಸು ಅದೇ ಮಾತಾಡಿವಿ. ರಾತ್ರಿ 2 ಗಂಟೆ ಮಟ್ಟ ಮಾತಾಡಿವಲ್ಲ ದೀಪ? ರಾತ್ರಿ 2 ಗಂಟೆ ಮಟ್ಟ ಮಾತಾಡಿವಿ. ಎಲ್ಲಿ ಹೋದ್ಯಾ? ಮಾರಿ ತೋರಿಸಿ ಕಡಿ.
ಹೌದು ಹೌದು.
ಆ ವಿಡಿಯೋ ಎಡಿಟ್ ಮಾಡಿಂದ ಮತ್ತು ಅದ್ರೊಳಗಿಂದ ಶಾರ್ಟ್ಸ್ ಕಟ್ ಮಾಡಿ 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 ಒಂದು ರೀಲ್ಸ್ ಮಾಡೀನಿ 1 ನಿಮಿಷದ್ದು, ಇನ್ಸ್ಟಾಗ್ರಾಮ್ ಒಳಗೆ ಬಿಡ್ಬೇಕಂತ. ನೀವು ಬೈದಿದ್ದು ನೋಡಿ ಅದು ರೀಲ್ಸೇ ಬಿಡಲಿಲ್ಲ ನಾನು. ಅದು ಬಿಟ್ಟಿದ್ನಂದ್ರೆ ನೀವು ಏನು ಮಾಡ್ತಿದ್ರಿ ಏನು ಬರೀ ಅದು ಇನ್ನೂ ಸ್ವಲ್ಪ ಅದಕ್ಕೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿ ಅದು ಹಾಕಿ ರೀಲ್ ಅಲ್ಲ ಅಂತ ಹಿಂಗೆ ಮಾಡಿನ ಅದನ್ನು. ನೀವು ಅದು ಭಾಳ ಅಳು ಬರ್ತದೆ. ಅದು ನೋಡಿದ್ರೆ ಮತ್ತಿಷ್ಟ ಭಾಳ ಅಳು ಬರ್ತದೆ. ಅದಕ್ಕೊಂದು ಮ್ಯೂಸಿಕ್ ಕೊಟ್ಬಿಟ್ಟಿನಿ, ಭಾಳ ಅಳುನೇ ಬಂದು ನೋಡ್ತೀನಿ ನಿಮಗೆ. ಇದು ನೋಡಿ ಹತ್ತೀರಿ ನೀವು, ಅದು ನೋಡಿದ್ರಿ ಅಂದರೂ ಭಾಳ ಹತ್ತೀರಿ. ಯಾವುದೋ ಮ್ಯೂಸಿಕ್ ಕೊಟ್ಟಿನಲ್ಲ ದೀಪ ಅದಕ್ಕಿಂದ ಚಿತ್ತಾರ ಮಾಡು ನನ್ನ ಆ ಥರ ಒಂದು ಮ್ಯೂಸಿಕ್ ಕೊಟ್ಟೀನಿ ನೋಡ್ರಿ. ನೋಡ್ರಿ, ಬಿಟ್ಟಿಲ್ಲ ನಾನು, ಎಲ್ಲಿ ಬಿಡಲಿ ನೋಡ್ರಿ. ನಾ ಬಿಡು ಅಂದ್ರೆ ಬಿಡ್ತೀನಿ ಅದನ್ನು. ಈಗೇನು ಎಲ್ಲ ಬಿಟ್ಟೆ ಬಿಟ್ಟಿನಿ, ಮತ್ತು ಅದನ್ನಾರ ಇಟ್ಕೊಂಡು ಏನು ಮಾಡಿ ಅದನ್ನು ಬಿಡು ಅಂತ ಹೇಳ್ರಿ, ಬಿಡ್ತೀನಿ. ಆದ್ರೆ ಇನ್ನೊಂದು ಸಲ ಈ ರೀತಿ ಫ್ರ್ಯಾಂಕ್ ಮಾಡಲ್ಲ ಅನ್ನೋದಂತೂ ಗ್ಯಾರಂಟಿ ಕೊಡ್ತೀನಿ ನಿಮಗೆ ನಾನು. ದೀಪ ಈ ಥರ ಫ್ರ್ಯಾಂಕ್ ಮಾಡಲ್ಲ, ಅಳೋ ಅಂಥದ್ದು ಪಳೋ ಅಂಥದ್ದು. ಅಷ್ಟು ಖುಷಿಯಾಗ್ಯಾಳ ನೋಡ್ರಿ ಆಕಿ, ನನಗೆಲ್ಲರೂ ಬೇಜಾರಂತ. ಏ ನಕ್ಕೋತ ಹೊಕ್ಕಾಳ. ದೀಪಾಗೂ ನಿನಗೂ ಒಂದ್ಸಲ ಬೈದಿದ್ರಾಳ, ನನಗೂ ಒಂದ್ಸಲ ನೀನು ಹಂಗೆ ಫ್ರ್ಯಾಂಕ್ ಮಾಡಿ ನೆನಪಿರಲಿ. ನೆನಪೈತಿಲ್ಲ? ಯಾವಾಗ ಹೇಳು? ಬಾಯಿಲಿ, ಏಯ್ ಬಾಯಿಲಿ.
ಹೋಗ.
ಆಕಿನೂ ನನಗೆ ಒಂದ್ಸಲ ಫ್ರ್ಯಾಂಕ್ ಮಾಡಿದ್ಲು, ಅವಾಗೂ ನೀವು ಬೈದಿದ್ರಿ, ಆದ್ರೆ ಈ ಥರ ಮಾಡಿದ್ದಿಲ್ಲ. ಏನಪ್ಪ ಓ ಮಗನೇ, ಆರೋ ಮುಂದೊಂದು ದಿನ ದೊಡ್ಡವಾಗಿ ಆ ವಿಡಿಯೋ ನೋಡಿದ್ನಂದ್ರೆ ನನಗೆ ಹೆಂಗೆ ಬೈತಾನೋ, ನನ್ನ ಬಗ್ಗೆ ಏನು ಅನ್ಕೋತಾನೋ. ಹೌದಿಲ್ಪ? ಡಿಲೀಟ್ ಮಾಡಿಬಿಡ ಅದು ವಿಡಿಯೋ, ಡಿಲೀಟ್ ಮಾಡಿಬಿಡ, ನೀನು ನೋಡ್ತೀವಿ ಮತ್ತೆ.
ನಾವು ತಿನ್ನಕತ್ತೀವಿ ನಾಷ್ಟಾ ಸಜ್ಜಕ ಸಜ್ಜಕ ತುಪ್ಪ. ಪ್ರೇಮು ಒಮ್ಮೆ ಊಟ ಮಾಡಾಕತ್ತಾನ. ಊಟ ನಡ್ದೈತ ಒಂದೊಮ್ಮೆ. ನಮ್ಮ ಆರು ನಾಯಿ ಹಿಡ್ಕೊಂಡು ಆಟ ಆಡಕತ್ತಾನ ನೋಡ್ರಿ. ಸುಮ್ ಕೂತಾನ, ಯಾಕ ಶಿವ ಶಿವ ಅಂತ ಅದಕ್ಕೆ ಕೊಟ್ಟಿವಿ ಅಂತ ಅದನ್ನ ಆಟ ಆಡ್ಕೊಂಡು ಸುಮ್ ಕೂತಾನ. ಊಟ ಮಾಡಕ್ ಬಿಟ್ಟಾನ. ಅಳಕತ್ತ. ಚಾ ಊಟ ಮಾಡಿ ಖಾಲಿ ಮಾಡ್ಬೇಕು ನಾವು ಜಲ್ಲಿ ಜಲ್ಲಿ.
ನಮ್ಮ ರಾಜಾರಾಣಿ ಬಂದಾರ, ಯಾಕ ಒಬ್ಬಗೆ ಬಂದಾಳ, ಇವ ಎಲ್ಲೇ ಡಕ್ಸ್ಕೊಂಡಾನ. ಈ ದಿನ ನಾವು ಇವ್ರಿಗೆ ಆಟ ಆಡಿಸ್ತೀವಿ, ಇವತ್ತು ಇವ್ರು ನಮ್ಗೆ ಆಟ ಆಡ್ಸಾರ.
ಇಲ್ಲ, ನೀ ಅಲ್ಲಿ ಹೋಗಿ ಗೇಟ್ ತೆಗಿಬೇಕು, ಅವ್ರು ಅಂಜಿಸ್ಬೇಕು ಅಣ್ಣ ಈಗ ನೋಡಿ ಈಗ.
ತೆಳಗಿರ್ಬೋದು ಅವ.
ಬೈಕ್ ಕಾಣ್ಲಾರ್ದಂಗೆ ಹಚ್ಚಾರ, ಇಲ್ಲ ವಾಪಸ್ ಹೋಗಿರ್ಬೇಕು ಏನಾರ ತರಾಕ ಅಷ್ಟೇ. ನೋಡ್ರಿ ಇಲ್ಲಿ ಯಾರು ಬಂದಾರ, ಶಿವಮಾರ್ ಅವರು.
10 ರೂಪಾಯಿ ಒಂದು, 10 ರೂಪಾಯಿ, 10 ರೂಪಾಯಿ ಒಂದು, 10 ರೂಪಾಯಿ ಒಂದು.
ಶಿವಮಾರ್ ಅವ್ರು ಬಂದಾರ. ಯಾರು ಶಿವಮಾರ್ ಅವರು? ಹಾಂ, ಯಾರು ಶಿವಮಾರ್ ಅವ್ರು ಬಂದಾರ.
ಇವೆಲ್ಲ ಯಾರು? ನಿಮ್ಮ ಅಪ್ಪನು ಇವು. ಇವೆಲ್ಲ ನಿಮ್ಮ ಅಪ್ಪನ ಶೂಸ್. ಇದ್ರೊಳಗೆ ನಾನು ಬರೇ 10% ಇಲ್ಲ ನಾನು. ಈಗ ಇದು ಒಂದು ಚಪ್ಪಲ ಬಿಟ್ರೆ ಒಂದು ಜೋಡ್ ಶೂ ಅದಾವ, ಅದನ್ನು ಹಾಕೊಳಂಗಿಲ್ಲ.
ಇದು ದೀಪಾಂದ ಇದು. ಇವಕ್ಕೆ 6,000 ಇವಕ್ಕೆ, ಈ ಶೂಕ್ಕೆ. ದೀಪಾನು ಈಗ ಆಕಿ ಬರಂಗಿಲ್ಲ ಅವು. ನೋಡ್ರಿ, ರೆಡ್ ಟೇಪ್ ಇದು. MRP 6,000 ಚಿಲ್ಲರೆ ಇತ್ತು. ಇದಕ್ಕೆ ನಾವು 1400 ಕೊಟ್ಟು ತೊಗೊಂಡಿದ್ದೀವಿ. ಭಾಳ ಇಷ್ಟ ಆಗಿದ್ದೆವು.
ಬರೀ ಆಫರ್, ಬರೀ
ನಾನು ಹುಡುಗರ್ದಂತ ತರಿಸಿದ್ದೆ ಅದನ್ನು, ಆಮೇಲೆ ಗೊತ್ತಾಗ್ತದ ಹುಡುಗಿಯರ್ದಂತ.
ಬರೀ ಆಫರ್ದಾಗ ಬಿದ್ದದ ಕೆಲಸ.
ಇವು ನನ್ನ ಮದ್ವೆ ಶೂ. ಇವು ಮದ್ವೆ ಶೂ. ಇವು ನಾವು ಬಂದಾಗ ತೊಗೊಂಡಿದ್ದ ಚಪ್ಪಲ. ಮತ್ತು ಇವು ಸುಮ್ಮ ನನ್ನ ಬರ್ತಡೇಗೆ ದೀಪ ಕೊಡ್ಸಿದ್ ಲೂಪರ್ಸ. ಆಕಿಯಾಗೆ ಒಂದಿನ ನನಗೆ ಶೂ ತಗೋ ಅಂದಿದ್ದಂದ್ರೆ ಇವು ಒಂದು, ಇನ್ನೊಂದು ಎಲ್ಲದಾವ ನಾವು. ಇವು ಫಸ್ಟ್ ಟೈಮ್ ನಾನು ಬೆಂಗ್ಳೂರಿಗೆ ಬಂದಿಂದ ಶೂ ತೊಗೊಂಡಿನಿ ಅಂದ್ರೆ ಇವೇ. 700 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ ಇವು. ಆಮೇಲೆ ಇವು ನಂದು ಎರಡನೇ ಬರ್ತಡೇ ದೀಪಕ್ ಸ್ಕೂಟಿ ಕೊಡ್ಸಿದ್ನಲ್ಲ, ದೀಪಕ್ ಸ್ಕೂಟಿ ಕೊಡ್ಸಿದ್ನಲ್ಲ, ಅವತ್ತು ತೊಗೊಂಡಿದ್ದು ಶೂ ಇವು.
ಇನ್ನ ಒಂದು ಇದು ಐತೆ ಅಲ್ಲಿ, ಅವನಿನ್ನ ತೆಗ್ದಿಲ್ಲ.
ಇವು ದೀಪಾನು ಶೂ.
ಇವು ಬರೇ ಟ್ರೈಲರ್ ಇದು. ಇನ್ನ ಅಲ್ಲಿ ತುಂಬ್ಯಾವ, ಅವನ್ನೆಲ್ಲ ತೆಗ್ದಿಲ್ಲ.
ಇವು ಇನ್ನ ಅಲ್ಲಿ ಅದಾವನ, ಎಷ್ಟು ಅದಾವ, ಏನೇನು ಅದಾವ ಅನ್ನೋದು ನೆನಪಿಲ್ಲ ನನಗೆ.
ತೆಗದ್ನಂದ್ರೆ ಗಾಬ್ರಿ ಹಾಕಿ. ಏನೇನು ಶೂಸ್ ಎಲ್ಲ ಇನ್ನ ಅದಾವ.
ಉಪ್ಪಿನಕಾಯಿ ಹಾಕ್ರಿ ಇವ್ನಿಗೆ ಎಲ್ಲಾರು.
ದೀಪ, ನಾಳೆ ಶೂ ತಗೋಬೇಕಂತ ಮಾಡೀನಿ. ಹಿಂಗ್ಯಾಕೆ ನೋಡ್ತಿ?
ನಾನು ಒಂದು ದಾರ ತಗೋಬೇಕಂತ ಮಾಡೀನಿ.
ದಾರ ಎದಕ್ಕ?
ಒಳ್ಳೆ ಕಟ್ಟಾಕ.
ಕೊಳ್ಳಿ ಕಟ್ಟಾಕ. ಇಲ್ಲಿ ಎಲ್ಲಿ ಅದಾವ ಶೂ? ಆಯ್ತು, ಇದೊಂದು ಜೋಡ್ ಐತಿ, ಇದೊಂದು ಜೋಡ್ ಐತಿ, ಚಪ್ಪಲ್ ಅದಾವು. ಓ, ವೈಟ್ ಒಂದು ಜೋಡ್ ಅದಾವು. ಆಯ್ತು, ದೀಪಾನು ಇಲ್ಲ, ದೀಪಾನು ಒಂದು 5 ಜೋಡೇನು 6 ಜೋಡ್ ಅದಾವ ಅಷ್ಟೇ. ಆದ್ರೆ ಆಕಿಗೆ ಬರಂಗಿಲ್ಲ ಅವು. ಇದು ನಮ್ಮದು, ಇದು ಕೆಳಗಿನ ಬೇರೆಯವ್ರದ್ದು. ನಿಮ್ಗೆ ತೋರ್ಸಿನಲ್ಲ, ಯಾರು ಬರೋರಿದ್ರ ಲೀಸಿಗೆ ಐತಿ ಮನಿ ಅಂತ ಬಂದಾರ ಆಲ್ರೆಡಿ, ಮುಗಿದೈತಿ. ಹಂಗೆ ಮನಿ ಬೇಕಂತ ಭಾಳ ದಿನ ಕಾಯ್ತಿರ್ತಾರೆ.
ಹಾ, ಬಟ್ಟಿ ಬಟ್ಟಿ ಅಲ್ಲಿ ಶೂ ಒರ್ಸಾಕ ಅದ್ರಾಗ
ಅವ್ರು ಕೊಟ್ಟಿಲ್ಲನ. ಒಂದು ವೇಟಿಂಗ್ ಮಷಿನ್ ತರಿಸಿದ್ದೆ ನಮ್ಮ ಆರೋನ್ ಸಂಬಂಧ. ತಿಂಗಳ ತಿಂಗಳ ವೇಟ್ ಗೇನ್ ಆಗತ್ತಾನೆ ಇಲ್ಲಿ ಚೆಕ್ ಮಾಡಕ್ಕೆ. ಹಂಗೆ ದೀಪ ತಿಂಗಳ ತಿಂಗಳ ಎಷ್ಟು ದಪ್ಪ ಆಗಾಕ, ಎಷ್ಟು ದಪ್ಪ ಆಗತ್ತ ಅಂತ ಚೆಕ್ ಮಾಡಕ್ಕೆ.
ಚೆಕ್ ಮಾಡಿ ಹೆಂಗಿದೆ? ಚಲೋ ಐತೆ ಇಲ್ಲ? ಬಂದೈತಿ,
ಹತ್ತು ತಾನೇ ಚಲೋ ಆಗತ್ತೆ.
ತಾನೇ ಚಲೋ ಆಗುತ್ತಾ?
ಹ್ಞೂ,
ನೋಡಿ, ಮುರಿದೈತಿ, ಗ್ಲಾಸ್ ಐತಿ.
120 kg capacity ಐತೆ ಹತ್ನಿ ಅದು.
ಎಷ್ಟು ಕೆಜಿ ಇದೀನಿ ನಾನು?
63 kg, 63 kg ಇದೀನಂದ್ರೆ.
68.
ಹಾ.
ಏನಾ?
68 ಕೆಜಿ ನಾ ಬರೀ 63.
68 ಕೆಜಿ, 5 ಕೆಜಿ ಕಮ್ಮಿ ಅದ ನೀವು ನನ್ಕಿನ.
ನನಗಿನ್ನ 5 ಕೆಜಿ ಜಾಸ್ತಿ.
ಆಗತ್ತಿಲ್ಲ. ಮನೆಗೆ ಯಾರ ಬಂದಾರ ದೀಪ? ಮನೆಗೆ ಭಾಳ ಮಂದಿ ಬಂದಾರ, ಒಂದು 20, 10 ಮಂದಿ, ಒಂದು 15 ಮಂದಿ ಬಂದಾರ ನಮ್ಮ ಮನೆಗೆ.
ಏ, ಬಟ್ಟೆ ಕೊಡ್ರಿ ಮೊದಲು.
ಏನು ತೋರ್ಸಾಕತ್ತೀವ ಅವನಿಗೆ?
ಪಾರಿವಾಳ.
ಅವ ಏನು ನೋಡಾಕತ್ತಾನ?
ಯಾರಿಗೂ ಗೊತ್ತು. ಆರು ಅಲ್ಲಿ ನೋಡ್ಗ, ಅಲ್ಲಿ ಪಾರಿವಾಳ ನೋಡಮ್ಮ, ಅಲ್ಲಿ ನೋಡು.
ನೋಡಿ ಮಗನೇ, ಪಾರಿವಾಳ, ಪಾರಿವಾಳ ನೋಡಿ, ಪಾರಿವಾಳ.
ದೂರದಿಂದ ಹೆಂಗ್ ಕಾಣ್ಬೇಕ?
ಮಗನೇ.
ಪಾರಿವಾಳ.
ಇನ್ನ ಅಲ್ಲಿ ಮ್ಯಾಲೆ ತೋರ್ಸ್ರಿ ಕಾಪ. ಅಲ್ಲಿ ವಿಮಾನ ತೋರ್ಸ್ರಿ.
ಆರು ಅಮ್ಮ ನೋಡ್ಲಿ ಮಗನೇ, ಗ ಗ ಅಲ್ಲಿ ಹುಡುಗ ಮ್ಯಾಗ ಗ.
ಎಲ್ಲೈತಿ ವಿಮಾನ? ಓ, ವಿಮಾನ ಹೊಂಟೈತೆ ನೋಡ್ರಿ.
ಏನ್ ದಿನ 20 ಅಡ್ಡಾಡ್ತಾ ಬಿಡು ಹೊಸ್ತಾ.
ಇಲ್ಲಿ ಅಡ್ಡಾಡ್ತಾವ ಬಿಡು.
ಆನ ಏನನ್ನ ಆನ.
ಗೈಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ, ಯಾಕೋ ಒಂದು ಸ್ವಲ್ಪ ಮುಂದುವರೆಯೋಕೆ ಆಗತ್ತಿಲ್ಲ.
ಮ್ಯಾಲೆ ಬಾತ್ರೂಮ್ ಮಾಡಂದ್ರೆ ಓಪನ್ ಮಾಡ್ತೇವೆ ನೀನು.
ನೆಕ್ಸ್ಟ್ ವ್ಲಾಗ್ ಒಳಗೆ ಫುಲ್ ಜೋಶ್ಲೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರ್ರಿ, ನಗ್ತಾ ಇರ್ರಿ. Love you all, take care, bye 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 bye.
Bye bye.